ದಿನಕ್ಕೆ ಒಂದು ಇಪ್ಪತ್ತೈದು ಟನ್ ಅಷ್ಟು ನಾವು ಪ್ರಸಾದ ಕೊಡ್ತಾ ಇದೀವಿ.
ಪ್ರತಿದಿನ ಇಪ್ಪತ್ತೈದು ಟನ್.
ಇಪ್ಪತ್ತೈದು ಟನ್ ವರೆಗೂ ಹೋಗುತ್ತೆ, ಒಂದೊಂದ್ಸಲಿ ಜಾಸ್ತಿನೂ ಆಗುತ್ತೆ.
ಹ್ಮ್
ಟೊಮೆಟೊ ಬಾತ್ ಮಸಾಲೆ, ಇದು ಲೆಮನ್ ರೈಸು. ಪ್ರಮಾಣ ಒಂದು ಹದಿನೈದು ಕೆಜಿ ಅಷ್ಟು ಬರುತ್ತೆ, ಹದಿನೈದು ಇಪ್ಪತ್ತು ಕೆಜಿ ಬರುತ್ತೆ.
ಒಂದೇ ಸತಿ. ಹ್ಮ್ ಹ್ಮ್
ಪೊಂಗಲ್ ಮಾಡ್ತೀವಿ, ಬಿಸಿಬೇಳೆ ಬಾತ್ ಮಾಡ್ತೀವಿ, ಟೊಮೊಟೊ ಬಾತ್ ಮಾಡ್ತೀವಿ, ವಾಂಗಿ ಬಾತ್ ಮಾಡ್ತೀವಿ, ಪುಳಿಯೋಗರೆ ಮಾಡ್ತೀವಿ, ಮಜ್ಜಿಗೆನೂ ಕೊಡ್ತಾ ಇದೀವಿ. ಮಜ್ಜಿಗೆ ಕೊಡ್ತೀವಿ, ಪಾನಕ ಕೊಡ್ತೀವಿ ಮಧ್ಯಾಹ್ನದ ಹೊತ್ತು ಕ್ಯೂ ಲೈನ್ ಅಲ್ಲಿ. ಇಪ್ಪತ್ತೆರಡು ಬೆಳಗಿನ ಜಾವದವರೆಗೂ ಇದಿರುತ್ತೆ. ಎಷ್ಟು ಜನ, ಎಷ್ಟು ಲಕ್ಷಾಂತರ ಜನ ಬರ್ಲಿ, ನಾವು ಕೊಡಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದೀವಿ, ಕೊಡ್ತಾ ರುಚಿ ಶುಚಿಯಾಗಿ ಕೊಡ್ತಾ ಇದೀವಿ. ಪ್ರಸಾದ ಭಗವಂತನಿಗೆ ಒಂದ್ ನೈವೇದ್ಯ ಮಾಡಿ ಕೊಡ್ತಾ ಕೊಡ್ತೀವಲ್ವಾ, ಅದಕ್ಕೆ ಪ್ರಸಾದದ ಇದೇ ಚೇಂಜ್ ಆಗುತ್ತೆ, ಏನೋ ರುಚಿ.
ಹ್ಮ್ ಹ್ಮ್ ಹೌದು.
ಅವಾಗ ಪಬ್ಲಿಕ್ ಮತ್ತೆ ಬಿಸಿ ಬಿಸಿ ಇರುತ್ತೆ, ಮಳೆ ಇರುತ್ತೆ, ಜನಗಳೆಲ್ಲನೂ ಇಷ್ಟಪಟ್ಟು ತಗೊಂತಾರೆ.
ಹ್ಮ್
ಒಂದು ತಗೊಳ್ಳೋರು ಎರಡು ತಗೊಂಡ್ ತಿಂತಾರೆ.
ಡಿ ಸಿ ಮತ್ತೆ ಮಿನಿಸ್ಟರ್ ಇದಾರಲ್ಲ, ಅದ್ರ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ವ್ಯವಸ್ಥೆ ಮಾಡ್ತಿದ್ರು ಅವ್ರ ಬಗ್ಗೆ?
ಅವರೊಂದು ಸಹಕಾರದಿಂದಾನೇ ನಮ್ ನಾವು ಇಷ್ಟು ಜನಗಳಿಗೆ ನಾವು ಪ್ರಸಾದ ವಿತರಣೆ ಮಾಡಕ್ ಆಗ್ತಾ ಇರೋದು.
ಹ್ಮ್
ಈ ಸಲ ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ.
ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರಿಗೆ ನಿಮ್ಮ ವಿನಯ್ ಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ಅನ್ನದ ಅಗಳಿನ ಮೇಲೂ ಕೂಡ ತಿನ್ನುವವರ ಹೆಸರು ಬರೆದಿರುತ್ತಂತೆ. ಅದೇ ರೀತಿ ಪ್ರತಿಯೊಂದು ಆ, ವ್ಯಕ್ತಿಗೂ ಕೂಡ ಅನ್ನ ಅನ್ನೋದು ಅಷ್ಟೇ ಪ್ರಮುಖವಾಗಿ ಸಿಗಬೇಕಾದಂಥ ಒಂದು ವ್ಯವಸ್ಥೆ. ಹಾಗಾಗಿ ಈ ಒಂದು ಮಾಹಿತಿಯನ್ನ ಯಾವ ರೀತಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಒಂದು ನಾನಿವತ್ತು ಹಾಸನದ ಹಾಸನಾಂಬ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಪ್ರಸಾದವನ್ನು ಮಾಡ್ತಾ ಇರ್ತಾರೆ. ಪ್ರತಿದಿನದ ಒಂದು ಪ್ರಸಾದವನ್ನು ಈ ಒಂದು ಇಸ್ಕಾನ್ ಅವರು ಈ ವರ್ಷ ವಹಿಸ್ಕೊಂಡಿದ್ದು ಒಂದು ಸಂಸ್ಥೆ ಕಡೆಯಿಂದ ರೆಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನಿವತ್ತು ಅದನ್ನ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾವ ರೀತಿ ಈ ಒಂದು ಪ್ರಸಾದ ರೆಡಿ ಆಗುತ್ತೆ, ಒಂದು ಪ್ರಸಾದವನ್ನ ಯಾವ ರೀತಿ ತಯಾರಿಸ್ತಾರೆ, ಅದೆಲ್ಲ ಪ್ರತಿಯೊಂದು ಮಾಹಿತಿ ಕೂಡ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ನಾನಿಲ್ಲಿ ಸಿಬ್ಬಂದಿಯನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. V Bro Madhyama YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರೆಯದೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಬನ್ನಿ ಮುಂದೆ ಹೋಗೋಣ.